Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಕರ್ನಾಟಕ ಜಾತ್ಯತೀತ ಜನತಾ ಯುವಶಕ್ತಿ ಸಂಘದ ವತಿಯಿಂದ ಕಳಸಾಪುರ ರಸ್ತೆ ಸೇವಾಲಾಲ್ ನಗರದಲ್ಲಿನ ಪರಶುರಾಮ ಹಿರೇಮನಿ ಅವರ ಕಟ್ಟಡದಲ್ಲಿ ಗದಗ ಜಿಲ್ಲಾ ಕಾರ್ಯಾಲಯ ಉದ್ಘಾಟನೆ ಮತ್ತು ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭವನ್ನು ಹೊಸ ವರ್ಷದ ನಿಮಿತ್ತವಾಗಿ ದಿನಾಂಕ ಎರಡು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಮೂವತ್ತು ಗಂಟೆಗೆ ನೆರವೇರಿತು. ಗದಗ ಜಿಲ್ಲಾ ಹಿರಿಯ ಮುಖಂಡ ಹಾಗೂ ಜಿಲ್ಲಾ ಜೆಡಿಎಸ್ ಎಸ್ಸಿ ಘಟಕ ಅಧ್ಯಕ್ಷರಾದ ಪರಶುರಾಮ ಹಿರೇಮನಿಯವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಎರಡು ಸಾವಿರದ ಇಪ್ಪತ್ನಾಲ್ಕರ ಹೊಸ ವರ್ಷದ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವನ್ನು ಎಂಆರ್ ಸೋಂಪುರ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಗದಗ ಜಿಲ್ಲಾ ವಕ್ತಾರರಾದ ರಮೇಶ ಕಲಬುರ್ಗಿ, ಜಿಲ್ಲಾ ಮಹಾಪ್ರಧಾನ ಕಾರ್ಯದರ್ಶಿ ಮತ್ತು ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ನಜೀರ್ ಡಂಬಳ್, ಜಿಲ್ಲಾ ವೈದ್ಯಕೀಯ ಘಟಕದ ಅಧ್ಯಕ್ಷರಾದ ಎಸ್ಆರ್ ಹಿರೇಮಠ್, ಶಿರಹಟ್ಟಿ ವಿಧಾನಸಭಾ ಕ್ಷೇತ್ರದ ಮುಖಂಡರಾದ ಪೊಲೀಸ ಪಾಟೀಲ್, ಹನುಮಂತಪ್ಪ ಕಂಚಿಗಾರ್, ಅಶೋಕ ತ್ಯಾಮಣ್ಣವರ್, ಶಿರಹಟ್ಟಿ ತಾಲೂಕಾ ಜೆಡಿಎಸ್ ಅಧ್ಯಕ್ಷರಾದ ವಿಜಯ ಸಾಳುಂಕೆ, ಕರ್ನಾಟಕ ಜಾತ್ಯತೀತ ಜನತಾ ಯುವಶಕ್ತಿ ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷರಾದ ಪರಮೇಶ್ ನಾಯಕ್ ಮತ್ತು ರಾಜ್ಯ ಅಧ್ಯಕ್ಷರಾದ ಲಿಂಗರಾಜು ಎನ್ಸಿ ರವರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಅನುಪಸ್ಥಿತಿಯಲ್ಲಿ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವಹಿಸಿದ್ದ ಕರ್ನಾಟಕ ಜಾತ್ಯತೀತ ಜನತಾ ಯುವಶಕ್ತಿ ಸಂಘಟನೆ ರಾಜ್ಯ ಸಂಘಟನಾ ಕಾರ್ಯದರ್ಶಿಯಾದ ಯಲ್ಲಪ್ಪ ಹೂಗಾರ್ ಮತ್ತು ರಾಜ್ಯ ರೈತ ಘಟಕದ ಉಪಾಧ್ಯಕ್ಷರಾದ ಉಮೇಶ್ ಹಿರೇಮಠ, ಗದಗ ಜಿಲ್ಲಾಧ್ಯಕ್ಷರಾದ ಶಶಿಧರ್ ವಿ ಸಾಳುಂಕೆ, ಗದಗ ಜಿಲ್ಲಾ ಗೌರವಾಧ್ಯಕ್ಷರಾದ ಜಿಕೆ ಹಿರೇಮಠ್, ಜಿಲ್ಲಾ ಉಪಾಧ್ಯಕ್ಷರಾದ ಎಂಎಂ ಪಾಟೀಲ್, ಶಿರಹಟ್ಟಿ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಶರಣಪ್ಪ ಹೂಗಾರ್, ಶಿರಹಟ್ಟಿ ತಾಲೂಕು ಯುವ ಸಬಲೀಕರಣ ಅಧ್ಯಕ್ಷರಾದ ಮರಿಯಪ್ಪ ಬಳ್ಳಾರಿ ಮತ್ತು ಉಪಾಧ್ಯಕ್ಷರಾದ ಮಾಬುಸಾಬ ಬನ್ನಿಕೊಪ್ಪ, ಶಿರಹಟ್ಟಿ ತಾಲೂಕು ರೈತ ಘಟಕ ಅಧ್ಯಕ್ಷರಾದ ಹನುಮಂತಪ್ಪ ಮರಿಗೌಡ್ರ ಮತ್ತು ಸಂಘಟನಾ ಕಾರ್ಯದರ್ಶಿಯಾದ ಮಹಾಂತಪ್ಪ ಕಳಸಾಪುರ್, ಕಾರ್ಮಿಕ ಘಟಕದ ಉಪಾಧ್ಯಕ್ಷರಾದ ಶ್ರೀಕಾಂತ್ ಕಟ್ಟೆಮನಿ, ಪರಶುರಾಮ ನೀಲಪ್ಪ ಕಳಸಾಪುರ್, ಫಕ್ಕೀರಪ್ಪ ತುಳಿ, ಇಸಾಕ್ ಬೈರಕ್ದಾರ್, ಶಿವಾನಂದ್ ಪಾಟೀಲ್, ಗದಗ ತಾಲೂಕು ಯುವ ಮುಖಂಡರಾದ ಸುಹೈಲ್ ಮತ್ತು ಗೆಳೆಯರ ಬಳಗದವರು ಇನ್ನೂ ಮುಂತಾದವರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.